ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗೋಪಿ ಪ್ರಕಾಶ. ನಾನು ಇವತ್ತು ಬಂದಿದ್ದೇನೆ kalikadevi trishula pavada ಎಂಬ ಪುಣ್ಯಕ್ಷೇತ್ರಕ್ಕೆ. ಈ ದೇವಸ್ಥಾನದ ಒಂದು ಮಾಹಿತಿಯನ್ನು, ಯಾಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಒಂದು ಟೆಂಪಲ್ಗೆ ಬರ್ತಾ ಇದ್ದಾರೆ ಮತ್ತು ಹೊರ ರಾಜ್ಯಗಳಿಂದ ಸಹ ಈ ಟೆಂಪಲ್ಗೆ ಬರ್ತಾ ಇದ್ದಾರೆ, ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವು ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ತ್ರಿಶೂಲ. ಯಾರೇ ಭಕ್ತಾದಿಗಳು ಬರಲಿ, ಅವ್ರ ಚೌಡಿ ಪ್ರಯೋಗ ಆಗಿದೆಯಾ, ಮತ್ತೊಂದಾಗಿದೆಯಾ, ಮಗದೊಂದಾಗಿದೆಯಾ, ಅದು ಏನು ಪ್ರಯೋಗ ಇದೆ, ಏನು ಪ್ರಯೋಗ ಆಗಿದೆ ಅವ್ರ ಮೇಲೆ, ಏನು ಕಷ್ಟದಲ್ಲಿದ್ದಾರೆ ಎಲ್ಲ ಆ ತಾಯಿ ನೋಡ್ತಾಳೆ. ಅದೇ ಹೇಗೆ ಯಾವ ಥರ ಈ ತ್ರಿಶೂಲ ಹಿಡ್ಕೊಂಡಾಗ ಅವರಿಗೆ ಬೆಳಕಿನ ರೂಪದಲ್ಲಿ ತೋರಿಸ್ಕೊಡ್ತಾಳೆ. ಖಂಡಿತ ನಾನು ಈ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್, ಯಲಹಂಕ ಕಟ್ಗೆನಾಳಿಂದ ಬರ್ತಾ ಇದ್ದೀನಿ. ಭಕ್ತರಲ್ಲಿ ಕಾಳಿಕಮ್ಮ ದೇವಸ್ಥಾನಕ್ಕೆ ನಾನು ಬಂದು ಸುಮಾರು 1.5ರಿಂದ 2 ವರ್ಷ ಆಗ್ತಾ ಇದೆ. ಆವಾಗ ಅಮ್ಮ ದೇವಸ್ಥಾನ ಇಲ್ಲೊಂದು ಚಿಕ್ಕದಾಗಿ ಶೆಡ್ ಇತ್ತು. ಆವಾಗ ಒಂದು ಪವಾಡ ನಡೀತು, ಅದೆಲ್ಲರಿಗೂ ಗೊತ್ತಿರೋದೆ, ವರಲಕ್ಷ್ಮಿ ಹಬ್ಬ. ಇದು ದೊಡ್ಡದು ರಾಗಿ ಮರ ಶೆಡ್ ಮೇಲೆ ಬಿತ್ತು. ಹೊರಗಡೆ ಒಂದು 35ರಿಂದ 40 ಜನ ಭಕ್ತರಿದ್ರು. ಆ ಅಮ್ಮನ ಪುಣ್ಯದಲ್ಲಿ ಯಾರಿಗೂ ಏನೂ ಆಗಿಲ್ಲ. ಬೇರೆ ಯೂಟ್ಯೂಬಲ್ಲಿ ಇದೆ ಅದು, ಯಾಕಂದರೆ ಸುಳ್ಳು ಹೇಳ್ತಾರೆ ಅನ್ಬೋದು. ಮರ ಬಿದ್ದು ಶೀಟ್ ಹೊಡೆದು ಅಮ್ಮನ ತಲೆಗಿಂತ ಒಂದಡಿ ಮೇಲೆ ಬಂದು ನಿಂತಿದೆ. ಅಂದ್ರೆ ಇಷ್ಟಕ್ಕೆ ಬಂದು ಶೆಡ್ಡು ಹಿಂಗ್ ನಿಂತಿದೆ, ಒಳಗಡೆ 40 ಜನ ಟಚ್ ಆಗಿಲ್ಲ, ಅಮ್ಮನಿಗೆ ಟಚ್ ಆಗಿಲ್ಲ.
ಅಂದರೆ ಟಚ್ ಆಗಲಿಲ್ಲ ಅಮ್ಮನಿಗೆ ಅಂತ.
40 ಜನ ಒಳಗಿದ್ದಾರೆ.
ಹಾಂ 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 ಏನಾಗಿಲ್ಲ.
ಯೂಟ್ಯೂಬ್ನವರು ಇಬ್ಬರು ಆಟೋದಲ್ಲಿದ್ದಾರೆ. ಆಟೋ ಮೇಲೆ ರಂಬೆ ಬಿದ್ದಿದೆ, ಆದ್ರೆ ಆಟೋ ಒಳಗಡೆ ಇರೋರ್ಗೆ ಏನೂ ಆಗಿಲ್ಲ.
ಹಾಂ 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 ಸರ್.
ಅಮ್ಮನ ಪುಣ್ಯದ ಅದೊಂದು ಪವಾಡ ಇದೆ. ನಾನು ಇಲ್ಲಿ ಬಂದಿದ್ದ ಕಾರಣ ಬಂದ್ಬಿಟ್ಟು ನಮ್ಮ ಹತ್ರ ಒಂದು ಸ್ಟಾಫ್ ಕೆಲಸ ಮಾಡ್ತಾ ಇದ್ರು, ಅರ್ಚನಾ ಅಂದ್ಬಿಟ್ಟು.
ಹಾಂ ಸರ್.
ಅವ್ರಿಗೆ 3 ವರ್ಷದಿಂದ ಈ ಬಲಗೈ ಬರ್ತಾ ಇಲ್ಲ, ಊಟ ಮಾಡ್ಬೇಕಂದ್ರೆ ಕೈ ನೋವು ಅದು ಇದು.
ಹಾಂ ಸರ್.
ಎಲ್ಲೆಲ್ಲೋ ನೋಡಿದ್ರೆ ಏನೇನೋ ಆಯ್ತು.
ಹ್ಞೂ
ಕಡೆದಾಗೆ ಗುರುಜಿ ಇದು ಸುಮ್ಮನೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾಗ ದೇವಸ್ಥಾನ ಬಂತು.
ಹಾಂ ಸರ್.
ಗುರೂಜಿಗೆ ಫೋನ್ ಮಾಡಿಬಿಟ್ಟು ಈ ಥರ ನಮ್ಮ ಮನೇಲಿ ಒಂದು ಹುಡುಗಿ ಇದೆ ಅಂದ್ರೆ ನಮ್ಮ ಫ್ರೆಂಡು, ಈ ಥರ ಕರ್ಕೊಂಬರ್ಲ ಅಂದರೆ ಕರ್ಕೊಂಬನ್ನಿ ಅಂದರು. ಕಾಸು ಎಷ್ಟಾಗುತ್ತೆ ಅಂದರೆ ನೀ ಕಾಸು ಬಗ್ಗೆ ಚಿಂತೆ ಮಾಡಬೇಡ, ಫಸ್ಟ್ ಅವ್ರನ್ನ ಗುಣಪಡಿಸೋಣ, ಕರ್ಕೊಂಬನ್ನಿ ಅಂದರು.
ಹ್ಞೂ
ಕರ್ಕೊಂಬಂದು ಒಂದು 10 ನಿಮಿಷ ಅಷ್ಟೇ ತ್ರಿಶೂಲ ಕೈಯಲ್ಲಿ ಕೊಟ್ಟರು.
ಹ್ಞೂ ಹ್ಞೂ
ತ್ರಿಶೂಲ ಕೈಯಲ್ಲಿ ಕೊಟ್ಟಿದ ತಕ್ಷಣನೇ ಅದು ಬೇರೆ ಇರೋದು ಮುನೇಶ್ವರಂದ ದೋಷ, ಅವ್ರ ಮಾವ ಏನೋ ನಾಗರಾವ್ನ ಕಲ್ಯಾಣಿಯಲ್ಲಿ ಹೊಡೆದಿದ್ರು ಅಂತ.
ಹ್ಞೂ ಹ್ಞೂ
ಅವತ್ತಿಂದ ಇವತ್ತವರೆಗೂ ಅವ್ರಿಗೆ ಚೆನ್ನಾಗಿದೆ. ಬೇರೆ ಯಾವುದೇ ಡಾಕ್ಟ್ರಿಗೆ 1 ರೂಪಾಯಿ ಖರ್ಚು ಮಾಡಿಲ್ಲ, ದೇವಸ್ಥಾನದಲ್ಲೂ 1 ರೂಪಾಯಿ ಖರ್ಚು ಮಾಡಿಲ್ಲ ನಾವು ಅವತ್ತು, ಯಾಕಂದ್ರೆ ಏನೂ ಇಸ್ಕೊಂಡಿರ್ಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಅದೇ ಥರ ಇನ್ನೊಬ್ಬರನ್ನ ಕರ್ಕೊಂಡಿದ್ದು ದಿಶಾ ಅಂದ್ಬಿಟ್ಟು, ಅವ್ರ ಮೈ ಮೇಲೆ 3 ಗಾಲಿ ಇತ್ತು.
ಹ್ಞೂ ಗಾಳಿ ಅಂದರೆ ದೇವ್ ಅಲ್ವಾ?
ಆತ್ಮ ಆತ್ಮ ಅಂತ ಡಾಕ್ಟ್ರ್ ಕೈ ಬಿಟ್ಟಿದ್ರು.
ಆತ್ಮಗಳು ಆತ್ಮಗಳು. ಹಾಂ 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 ಓಕೆ.
ಡಾಕ್ಟ್ರ್ ಕೈ ಬಿಟ್ಟ ಮೇಲೆ ಇಲ್ಲಿ ಕರ್ಕೊಂಬಂದಿತ್ತು. ಯಾಕಂದ್ರೆ ಸುಮ್ಮನೆ ಅದು ಇದು ಅಂತ ಮಾತಾಡೋದಲ್ಲ, ನನಗೊಂದು ನಂಬಿಕೆ ಇತ್ತು ಇಲ್ಲಿ ಬಂದ್ರೆ ಸರೋಗುತ್ತೆ ಅಂತ.
ಹ್ಞೂ ಹಾಂ ಸರ್.
ಇಲ್ಲಿ ಬಂದು ಕೆಲವೊಂದು ಪೂಜೆಗಳು ಮಾಡಿದ್ರಿ.
ಹಾಂ ಹ್ಞೂ
ಬಂದಿದ್ದ ದಿನಾನೇ ನಮ್ಮ ಸ್ವಾಮಿಗಳು ಏನಂದ್ರೆ ಅಂದ್ರೆ ಆ ಎಮ್ಮ ಹತ್ರ, ಯಾಕಂದ್ರೆ ಕಾಸು ಇದ್ದಿಲ್ಲ, ನಮ್ಮ ಸ್ವಾಮಿಗಳು ಅಂದಿದ್ದು ಒಂದೇ ಮಾತು, ಕಾರ್ತಿಕ್ ಕಾಸು ಬಗ್ಗೆ ಚಿಂತೆ ಮಾಡಬೇಡ, ಫಸ್ಟ್ ಆ ಹುಡುಗಿನ ಕಾಪಾಡೋಣ, ಯಾಕಂದ್ರೆ ತಲೆಗೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಡಾಕ್ಟ್ರು ಒಂದು 26ರಿಂದ 36 ಗಂಟೆ ಟೈಮ್ ಕೊಟ್ಬಿಟ್ಟಿದ್ರು. ಓಪನ್ ಆಗಂತ ಇದ್ದೀನಿ, ಯಾರೇ ಬಂದ್ ಕೇಳಿದ್ರು ನಾನು ನಂಬರ್ ಬೇಕಾದ್ರೆ ಕೊಟ್ಬಿಡ್ತೀನಿ, ಕರ್ಕೊಂಡೋಗಿ ತೋರಿಸ್ಬಿಡ್ತೀನಿ ಅವ್ರನ್ನ.
ಓಕೆ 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 ಇಲ್ಲ ಓಕೆ.
ಡಾಕ್ಟ್ರು 24ರಿಂದ 36 ಗಂಟೆ ಟೈಮ್ ಕೊಟ್ಬಿಟ್ಟಿದ್ರು.
ಹಾಂ ಸರ್.
ಆ ಥರ ಆಗದೇ ಇರೋರ್ನ ಇಲ್ಲಿ ಬಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇವತ್ತವರೆಗೂ ಆ ಹುಡುಗಿ ಚೆನ್ನಾಗೇ ಇದೆ, ಯಲಹಂಕದಲ್ಲೇ ಇದ್ದಾರೆ.
ಹಾಂ ಸರ್. ಹ್ಞೂ
ಅವರು ಜೀವನ ಚೆನ್ನಾಗಿ ನಡೀತಾ ಇದೆ. ಈ ಅಮ್ಮನ ನಂಬೋಲೆ, ಫಸ್ಟ್ ದೇವರನ್ನ ನಂಬಿಕೆ ಇದ್ದಿಲ್ಲ, ಅದಾದ್ಮೇಲೆ ಈ ಅಮ್ಮನ ತುಂಬಾ ನಂಬಲೆ.
ಹಾಂ ಸರ್. ಹಾಂ ಸರ್. ಹಾಂ. ಹ್ಞೂ
ಇಲ್ಲಿ ಮೇಯ್ನ್ ಏನಂದ್ರೆ ಈ ದೇವಸ್ಥಾನದಲ್ಲಿ ಎಲ್ಲೂ ಕಾಣ್ದಿರೋದು, ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಸ್ವಾಮಿಗಳು ಅಕಸ್ಮಾತ್ ಎದುರುಗಡೆ ಬಂದ್ರೆ ಎಲ್ಲ ದೇವಸ್ಥಾನದಲ್ಲೂ ಊಟ ಆಯ್ತಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ದೇವಸ್ಥಾನದಲ್ಲಿ ಮಾತ್ರ ಕೇಳೋದು ಊಟ ಮಾಡಿ ಅಂತಾರೆ.
ಹ್ಞೂ
ನೀವು ಮನೆಯಿಂದ ಬರೋವಾಗ ಮಾಡ್ಕೊಂಡ್ ಬಂದಿರ್ತೀರಾ ಇಲ್ಲ ಅದೆಲ್ಲ ಬೇರೆ ವಿಷಯ.
ಹ್ಞೂ
ಇಲ್ಲಿ ನಡೆಯೋ ಮಾತೇ ಯಾರನ್ನಾರು ಕೇಳಿ, ಈ ದೇವಸ್ಥಾನದಲ್ಲಿ ಇರೋರ್ನ ಫಸ್ಟ್ ಊಟ ಮಾಡಿ
ಹ್ಞೂ ಇಲ್ಲ ಸರ್, ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ 24 ಅವರ್ಸ್ ಅಂತ ಹೇಳಿದ್ರೆ ಅಕ್ಕ, ಬೆಳಗ್ಗೆಯಿಂದ ಅವರು ಮಾಡ್ತಾಯಿದ್ದಾರೆ, ಅನ್ನದಾನ ಮಾಡ್ತಾಯಿದ್ದಾರೆ. ಬರೋಂಥ ಭಕ್ತಾದಿಗಳು ಹೇಳ್ತಾರೆ 24 ಅವರ್ಸ್ ಅರ್ಧರಾತ್ರಿಗೆ ಬಂದರು ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ಅಂತ ಹೇಳ್ತಾರೆ.
ಊಟದ್ದು ಮಾತ್ರ ಇಲ್ಲ. ಅದಕ್ಕೆ ಮತ್ತೆ ಇವಾಗ ಹೊರಗಡೆ ಊರಿಂದ ಬಂದಿರ್ತಾರೆ, ದೇವಸ್ಥಾನದಲ್ಲೇ ಮಲಗಿರ್ತಾರೆ, ಯಾರತ್ರನೂ 1 ರೂಪಾಯಿ ತಗೊಳಲ್ಲ.
ಹಾಂ ಸರ್. ಹಾಂ ಸರ್.
ಮಲಗಕ್ಕೆ, ಎದೋಗಕ್ಕೆ, ಊಟ ಮಾಡಕ್ಕೆ ಅದೇ ಇದೆಲ್ಲ ಇಲ್ಲ.
ಹಾಂ ಹಾಂ ಹ್ಞೂ ಹಾಂ ಸರ್.
ತ್ರಿಶೂಲ ಹೋಗ ನೋಡುವಾಗ ನಿಮ್ಗೆ ತ್ರಿಶೂಲ ನೋಡಿದ ತಕ್ಷಣ ಬೇರೆಯೊಬ್ರು ಬಂದು ನಿಮಗೆ ಕನಿ ಹೇಳಲ್ಲ. ಏನಂತ ಇವಾಗ ನಾನು ಬಂದ್ಬಿಟ್ಟು ನಿಮ್ಮ ಮನೇಲಿ ಏನಾಗಿದೆ ಅಂತ ಹೇಳಲ್ಲ.
ಹ್ಞೂ
ನೀವು ಕುಟುಂಬದವ್ರು ಬಂದ್ರೆ ನಿಮ್ಮ ಕುಟುಂಬದಲ್ಲಿ ಏನಾಗಿದೆ ನಿಮ್ಮ ಬಾಯಿಂದಾನೇ ಬರಬೇಕು.
ಅಂದರೆ ತ್ರಿಶೂಲ ಹಿಡ್ಕೊಂಡಾಗ ಆ ಥರ ಪವಾಡ ಆಗುತ್ತೆ ಸರ್ ಇಲ್ಲಿ?
ಒಬ್ಬೊಬ್ರಿಗೆ ಏನಾಗುತ್ತೆ, ಬೆಳಕು ಬರುತ್ತೆ, ಒಂದು ಮಿಂಚು ಬಂದಂಗೆ.
ಹ್ಞೂ ಹ್ಞೂ ಹ್ಞೂ
ಆ ಬೆಳಕಲ್ಲಿ ಬಂದ್ಬಿಟ್ಟು ಇವ್ರು ಆ ತಾಯಿ ಹತ್ರ ಉತ್ತರ ಕೇಳಿದ್ರೆ ಆ ತಾಯಿ ಬಂದು ಈಕೆಗೆ ಉತ್ತರ ಕೊಡ್ತಾರೆ.
ಹ್ಞೂ ಓಕೆ.
ಇವರು ನಮ್ಮ ಹತ್ರ ಹೇಳೋದು ಏನಂತ ಈ ತರ ಆಗಿದೆ, ಹಿಂಗಾಗಿದೆ, ನನ್ನ ಮನೇಲಿ ಏನಾಗಿದೆ ಅಂತ ನಾನೇ ಓಪನ್ ಆಗಿ ಮಾತಾಡೋದು, ನನಗೆ ಗೊತ್ತಾಗುತ್ತೆ.
ಹಾಂ ಹಾಂ ನಿಮಗೆ ಗೊತ್ತಾಗುತ್ತೆ ಸಮಸ್ಯೆ ಏನು ಅಂತ.
ನಾ ಬೆಳಕು ಬಂದ್ರೆ ಒಬ್ಬೊಬ್ರಿಗೆ ಏನಾಗುತ್ತೆ, ಆ ಅಮ್ಮನೇ ಎಳಿತಾಳೆ.
ಹಾಂ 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 ಹಾಂ
ಆ ಅಮ್ಮ ಎಳ್ದಾಗ ಅವ್ರಿಗೆ ಗ್ಯಾಪ್ನ ಇರಲ್ಲ. ಬೆಳಕು ಬರುತ್ತಲ್ಲ, ಈ ಬೆಳಕಲ್ಲಿ ಅವ್ರು ಮಾತಾಡೋದಲ್ಲ, ಅವ್ರಿಗೆ ಆ ಇದು ಹೋದ್ರೂ ಮತ್ತೆ ಅವ್ರಿಗೆ ಗ್ಯಾಪ್ನ ಇರುತ್ತೆ.
ಹಾಂ ಸರ್. ಹಾಂ
ಆ ಪವಾಡಗಳು ತುಂಬಾ ನಡೀತಾ ಇದೆ.
ಹಾಂ
ನಂಬಿ ಬರ್ಬೋದು, ನಂಬಿ ಬರ್ಬೋದಲ್ಲ, ನಂಬಿ ಬನ್ನಿ ಅಂತೀರಿ ಯಾರೇ ಇದ್ರು.
ಇಲ್ಲ, ಬೇರೆ ರಾಜ್ಯಗಳಿಂದ ತುಂಬ ಜನ ಬರ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ ಬೆಳಗ್ಗೆಯಿಂದ ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿಗೆ. ಅಷ್ಟೊಂದು ಪವಾಡ ಮಾಡ್ತಿದ್ದಾರೆ ನಮ್ಮನ್ನ. ಸರ್, ಬರುವಂತಹ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಕ್ಷೇತ್ರದ ಬಗ್ಗೆ?
ಇಲ್ಲ, ಬರೋ ಭಕ್ತಾದಿಗಳಿಗೆ ನಾನು ಏನಂತ ಇಲ್ಲ, ಬರ್ದೇ ಇರೋ ಭಕ್ತಾದಿ ದಯವಿಟ್ಟು ಈ ಚಾನೆಲ್ನ ನೋಡಿದ್ರೆ ಒಂದ್ಸರಿ ನಂಬಿಕೆ ಇಟ್ಟು ಬಂದ್ ನೋಡಿ.
ಹಾಂ ಸರ್.
ಯಾಕಂದ್ರೆ ನೀವು ಯೂಟ್ಯೂಬ್ ನೋಡಿ, ಟಿವಿ ನೋಡಿ, ಅದು ಇದು ಮಾಡೋಕ್ಕಿಂತ ಖುದ್ದಾಗಿ ಏನ್ ನಿಮ್ಗೆ ಅಲ್ಲಿಂದ ಬರೋಕೆ ಒಂದ್ ಸ್ವಲ್ಪ ಬಸ್ ಚಾರ್ಜ್ ಖರ್ಚಾಗ್ಬೋದು ಅಷ್ಟೇ ತಾನೆ.
ಹಾಂ ಸರ್.
ಒಂದು ಸರಿ ಪ್ರಯತ್ನ ಮಾಡಿ ಆ ಎಮ್ಮನ್ನ ನಂಬಿ ಆಗೋ ಒಳ್ಳೇದು ನಿಮಗೆ, ನೀವು ಬಂದ್ರೆ ನಿಮಗೆ ಆಗೋದು
ಹಾಂ ಸರ್. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಅವರು ಪವಾಡ ಏನಂತ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲ ಸರ್?
ಖಂಡಿತ ಖಂಡಿತ ಖಂಡಿತ. ಆ ಎಮ್ಮನ್ ಶಕ್ತಿ ಇಲ್ಲಿದೆ, ಆ ಎಮ್ಮ ತೋರ್ಸ್ಕೊಡ್ತಾಳೆ, ಅದ್ರಲ್ಲಿ ಏನ್ ಚಿಂತೆ ಇಲ್ಲ.
ಹಾಂ ಸರ್. ಹಾಂ ಸರ್.
ಇವರೆಲ್ಲರೂ ಅಷ್ಟೇ, ನಮ್ಮ ಜೊತೆ ಬಂದಿರೋರೆಲ್ಲರೂ ಅಷ್ಟೇ.
ಹಾಂ ಸರ್. ಹ್ಞೂ ಅದೇ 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 ಒಂದ್ಸರಿ ಬಂದಮೇಲೆ ಅವ್ರಿಗೆ.
ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ನಂಬಿಕೆ ಇದ್ದಿಲ್ಲ. ಬಂದು ಒಂದು ಸರಿ ಬಂದು ಮಣ್ಣು ತುಳಿದಾದ್ಮೇಲೆ ಆಟೋಮೆಟಿಕ್ ಅವ್ರಿಗೆ ಏನಿದೆ ಅಂತ, ಈಗ ಹೊರಗಡೆ ಯಾವ್ದೋ ಚಿಕ್ಕದಾಗಿದೆಯಪ್ಪ, ನಾಲ್ಕು ಗೋಡೆ ಮಧ್ಯೆ ಮಾಡ್ಕೊಂಡವ್ರೆ, ಎಲ್ಲಿ ನಾವು ಎಲ್ಲೆಲ್ಲೋ ಇವಾಗ ಏನಂತೀರಿ ದೊಡ್ಡ ದೊಡ್ಡದಾಗಿ ಲೈಟ್ ಹಾಕ್ಬಿಟ್ಟು ದುಡ್ಡುಗಳು ಕಿತ್ತಿಂತಾರಲ್ಲ, ಅಂತ ಜಾಗಕ್ಕಿಂತ ಈ ಜಾಗದಲ್ಲಿ ಬಂದು ಕಲ್ಲು ಮಣ್ಣಲ್ಲಿ ಕಾಲಿಡಿ ನಿಮ್ ಕಷ್ಟಗಳು ಹೋಗುತ್ತೆ.
ಹಾಂ ಸರ್. ಹಾಂ ಸರ್. ಹೌದು. ಹಾಂ ಸರ್.
ಟೈಲ್ಸ್ ಅಲ್ಲಿ ಕಾಲಿಡಕ್ಕಿಂತ ಕಲ್ಲು ಮನೇಲಿ ಕಾಲಿಡಿ ನಿಮ್ ಕಷ್ಟಗಳು ಹೋಗುತ್ತೆ. ಆ ಅಮ್ಮ ನಿಮ್ ಕಣ್ಣೀರು ಒರೆಸ್ತಾಳೆ ಗ್ಯಾರಂಟಿ.
ಓಕೆ. ಹಾಂ ಸರ್. ಸರ್, ನಿಮ್ಮ ಹೆಸರೇನು ನನಗೆ ಗೊತ್ತಾಗಲಿಲ್ಲ.
ಕಾರ್ತಿಕ್ ಅಂತ, ಯಲಹಂಕ.
ಕಾರ್ತಿಕ್ ಅಂತ. ಯಲಹಂಕದಿಂದ ಬಂದಿದ್ದೀರಾ?
ಯಲಹಂಕ.
ಧನ್ಯವಾದಗಳು ಸರ್.
ಶ್ರೀ kalikadevi trishula pavada ಪುಣ್ಯಕ್ಷೇತ್ರದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಅಥವಾ ನಿಮ್ಮ ಕಷ್ಟಗಳನ್ನು ದೇವಸ್ಥಾನದ ಸಿಬ್ಬಂದಿಯಾಗಲಿ ಅಥವಾ ಪೂಜಾರಿಗಳಾಗಲಿ ಯಾರೂ ಸಹ ನಿಮಗೆ ಹೇಳುವುದಿಲ್ಲ. ಕಷ್ಟ ಅದು ಯಾವುದೇ ಇರಲಿ, ಸಮಸ್ಯೆ ಅದು ಯಾವುದೇ ಆಗಿರಲಿ, ಈ ತಾಯಿಯ ದೇವಸ್ಥಾನಕ್ಕೆ ಬಂದಾಗ ಕಾಳಿಕಾದೇವಿ ಪಾದದ ಹತ್ತಿರ ಇರುವ ಒಂದು ತ್ರಿಶೂಲವನ್ನು ನಿಮಗೆ ಕೊಡುತ್ತಾರೆ.
ಆ ತ್ರಿಶೂಲವನ್ನು ಎರಡು ಕೈಯಲ್ಲಿ ಹಿಡಿದು ನೀವು ನಿಮ್ಮ ಮನೆ ದೇವರನ್ನು ನೆನೆದು ನಂತರ ಕಾಳಿ ಮಾತೆಯನ್ನು ನೆನೆದು ಕಣ್ಣು ಮುಚ್ಚಿಕೊಳ್ಳಿದರೆ ಸಾಕು, ಆ ತಾಯಿ ಬೆಳಕಿನ ರೂಪದಲ್ಲಿ ಕಾಣಿಸಿಕೊಂಡು ನಿಮಗೆ ಇರುವ ಸಮಸ್ಯೆಗಳನ್ನು ನಿಮಗೆ ತೋರಿಸುತ್ತಾಳೆ. ಅದು ಯಾವುದೇ ಆಗಿರಲಿ, ಮಾಟ ಮಂತ್ರ, ಪ್ರೇತಾತ್ಮಗಳ ಘಾಟ, ಚೌಡಿ ಪ್ರಯೋಗ ಮಾಡಿಸಿದ್ದಾರ, ಜೊತೆಯಲ್ಲೇ ಇದ್ದು ಮೋಸ ಮಾಡ್ತಾ ಇದ್ದಾರ, ಅವರು ಯಾರು, ಎಲ್ಲ ಒಂದು ಮಾಹಿತಿಯನ್ನು ಆ ತಾಯಿ ನಿಮಗೆ ತೋರಿಸುತ್ತಾಳೆ. ಅವ್ರು ಯಾರು ಎಲ್ಲ ಒಂದು ಮಾಹಿತಿಯನ್ನು ನೀವು ನಿಮ್ಮ ಕಣ್ಣಾರೆ ನೋಡಿ ನಿಮ್ಮ ಕುಟುಂಬದವರಿಗೆ ಹೇಳುತ್ತೀರಾ. ಸಾವಿರಾರು ಮೈಲಿಗಳಿಂದ ಬಂದು ಈ ತಾಯಿಯ ದರ್ಶನವನ್ನು ಮಾಡಿ ಒಳಿತನ್ನು ಕಾಣುತ್ತಿದ್ದಾರೆ ಭಕ್ತಾದಿಗಳು. ಅಂತಹ ಒಂದು ಶಕ್ತಿಶಾಲಿ trishula pavada ಕಾಳಿಕಾ ದೇವಿ ದೇವಸ್ಥಾನ ಇದಾಗಿದೆ. ಧನ್ಯವಾದಗಳು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.